ಅಂಚೆ ಇಲಾಖೆ ಜನಸಂಪರ್ಕ ಅಭಿಯಾನ. ಅಂಚೆ ಇಲಾಖೆಯು ಬ್ಯಾಂಕ್ಗಳಂತೆ ಒಂದೇ ಸೂರಿನಡಿ ಹತ್ತು ಹಲವು ಸೇವೆಗಳನ್ನು ಗ್ರಾಮೀಣ ಭಾಗದ ಜನರಿಗೆ ಮನೆ ಬಾಗಿಲಿನಲ್ಲಿ ಬ್ಯಾಂಕಿಂಗ್ ಸೇವೆ ನೀಡುತ್ತಿದೆ ಎಂದು ಚಿಕ್ಕಮಗಳೂರು ಜಿಲ್ಲಾ ಅಂಚೆ ಅಧೀಕ್ಷಕರಾದ ಎನ್ ರಮೇಶ್ ಹೇಳಿದರು. ಲಿಂಗದಹಳ್ಳಿ ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ಮಂಗಳವಾರ ಭಾರತೀಯ ಅಂಚೆ ಇಲಾಖೆ ಆಯೋಜಿಸಿದ್ದ ಜನಸಂಪರ್ಕ ಅಭಿಯಾನಕ್ಕೆ ಚಾಲನೆ ನೀಡಿ ಮಾತನಾಡಿದ ಎನ್ ರಮೇಶ್ ರವರು, ಅನೇಕ ಜನರಿಗೆ ಅಂಚೆ ಇಲಾಖೆ ಕೇವಲ ಪತ್ರ, ಬಟಾವಡೆ, ನೋಂದಣಿ, ಅಂಚೆ ಸೇವೆ, ಮನಿ ಆರ್ಡರ್ ಮೂಲಕ ಹಣ ರವಾನೆ, ಉಳಿತಾಯ ಖಾತೆಗಳನ್ನು ಮಾತ್ರ ನಿರ್ವಹಿಸುತ್ತದೆ ಎಂಬುದಷ್ಟೇ ತಿಳಿದಿದ್ದು, ಒಂದೂರ ಐವತ್ತು ವರ್ಷಗಳಿಗೂ ಹೆಚ್ಚು ಇತಿಹಾಸ ಹೊಂದಿರುವ ಇಲಾಖೆ ಇತ್ತೀಚಿನ ವರ್ಷಗಳಲ್ಲಿ ಡಿಜಿಟಲೀಕರಣಗೊಂಡಿದ್ದು, ಹೊಸ ಆಧಾರ್ ಚೀಟಿ ನೀಡುವಿಕೆ, ಆಧಾರ್ ತಿದ್ದುಪಡಿ, ರಾಜ್ಯ, ದೇಶ ವಿದೇಶಗಳಿಗೆ ಪಾರ್ಸಲ್ ಸೇವೆಗಳು, ವಿಮಾನ, ರೈಲ್ವೆ ಪ್ರಯಾಣಿಕರ ಟಿಕೆಟ್, ಮೊಬೈಲ್ ರೀಚಾರ್ಜ್ ಮೊದಲಾದ ಹತ್ತು ಹಲವು ಸೇವೆಗಳನ್ನು ಒಂದೇ ಸೂರಿನಡಿ ನೀಡುತ್ತಾ ದೇಶದ ಮೂಲೆ ಮೂಲೆಯ ಹಳ್ಳಿಗಳಿಗೂ ಸಂಪರ್ಕ ಜಾಲ ಕಲ್ಪಿಸಿದ್ದು, ಪೋಸ್ಟಲ್ ಪೇಮೆಂಟ್ ಬ್ಯಾಂಕ್ ಮೂಲಕ ಮನೆಯಲ್ಲಿಯೇ ಕುಳಿತು ಆನ್ಲೈನ್ ಮೂಲಕ ಬ್ಯಾಂಕಿಂಗ್ ವ್ಯವಹಾರಗಳನ್ನು ಸುಲಭವಾಗಿ ಮಾಡುವ ಅವಕಾಶ ಕಲ್ಪಿಸಿದೆ ಎಂದರು. ಪ್ರಾಸ್ತಾವಿಕವಾಗಿ ಭಾಷಣ ಮಾಡಿದ ಚಿಕ್ಕಮಗಳೂರು ಅಂಚೆ ನಿರೀಕ್ಷಕರಾದ ಗಂಗಾಧರಪ್ಪ ಮಾತನಾಡಿ, ಅಂಚೆ ಇಲಾಖೆಯಲ್ಲಿ ಅನೇಕ ಲಾಭದಾಯಕ ಯೋಜನೆಗಳಿದ್ದು, ಅಂಚೆ ವಿಮೆ, ವೃದ್ಧಾಪ್ಯ ವೇತನ, ವಿಧವಾ ವೇತನ, ಅಂಗವಿಕಲ ವೇತನದ ಜೊತೆಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಕೃಷಿ ಸಹಾಯಧನ, ಗೃಹಲಕ್ಷ್ಮಿ, ಅನ್ನಭಾಗ್ಯ ಯೋಜನೆಗಳು ಸೇರಿದಂತೆ ಹೆಣ್ಣು ಮಕ್ಕಳ ಅಭಿವೃದ್ಧಿಗಾಗಿ ಸುಕನ್ಯಾ ಸಮೃದ್ಧಿ, ಮಹಿಳಾ ಸನ್ಮಾನ ಯೋಜನೆ ಮೂಲಕ ಅತಿ ಹೆಚ್ಚಿನ ಲಾಭಾಂಶ ನೀಡುವ ಖಾತೆಗಳನ್ನು ನೀಡುತ್ತಿದ್ದು, ವರ್ಷಕ್ಕೊಮ್ಮೆ ಏಳು ದಿನಗಳ ಕಾಲ ಗೋಲ್ಡ್ ಬ್ಯಾಂಡ್ಗಳನ್ನು ಗ್ರಾಹಕರಿಗೆ ನೀಡುತ್ತಿದೆ. ಇಂದಿನ ದಿನದ ಬಂಗಾರದ ದರ ನೀಡಿ ಬ್ಯಾಂಡ್ ಖರೀದಿಸಿದರೆ ಮುಂದಿನ ವರ್ಷವರೆಗೂ ಶೇಕಡ ಎರಡು ಪಾಯಿಂಟ್ ಐವತ್ತರಷ್ಟು ಬಡ್ಡಿ ಜೊತೆಗೆ ಎಂಟು ವರ್ಷಗಳ ನಂತರ ಬರುವ ಬಂಗಾರದ ದರವನ್ನ ನೀಡುವ ಯೋಜನೆಯ ಅಂಚೆ ಕಚೇರಿಯಲ್ಲಿ ಲಭ್ಯವಿದ್ದು, ಗ್ರಾಹಕರು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ತಿಳಿಸಿದರು. ಅಂಚೆ ಸಂಪರ್ಕ ಅಭಿಯಾನದಲ್ಲಿ ಲಿಂಗದಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರತ್ನಮ್ಮ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಎನ್ಎಸ್ ನಾಗರಾಜ್, ಕಾರ್ಯದರ್ಶಿ ಎಲ್ಆರ್ ಈಶ್ವರಯ್ಯ ಸೇರಿದಂತೆ ಇನ್ನು ಅನೇಕರು ಹಾಗೂ ಸಾರ್ವಜನಿಕರು, ಅಂಚೆ ಇಲಾಖೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Pradeepa H E, N K S T V four news, Tarikere.
ಸ್ವಾತಂತ್ರ್ಯ ನಂತರ ನಮ್ಮ ಸಾರ್ವಜನಿಕರಿಗೆ ಹೆಚ್ಚಿನ ಅನುಕೂಲಗಳನ್ನು ಮಾಡಿಕೊಳ್ಳೋದಕ್ಕೋಸ್ಕರ ಹಲವಾರು ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ ನೀಡ್ತಾ ಬಂದಿದೆ. ಕಾಲಕ್ಕೆ ಕಾಲಕ್ಕೆ ಅನುಗುಣವಾಗಿ ಹಲವಾರು ಚೇಂಜಸ್ಗಳನ್ನ, ಬದಲಾವಣೆಗಳನ್ನ ನಮ್ಮ ಇಲಾಖೆಯನ್ನ ಮಾಡಿಕೊಂಡಿದೆ. ಅದೇ ರೀತಿಯಾಗಿ ಕೇಂದ್ರ ಸರ್ಕಾರದ ಮತ್ತು ರಾಜ್ಯ ಸರ್ಕಾರದ ಹಲವಾರು ಯೋಜನೆಗಳನ್ನ ಪ್ರಜೆಗಳ ಅಥವಾ ಸಾರ್ವಜನಿಕರ ಬಾಗಿಲಿಗೆ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ಅಂಚೆ ಇಲಾಖೆ ಸುಮಾರು ನೂರ ಐವತ್ತು ವರ್ಷಕ್ಕಿಂತ ಹೆಚ್ಚು ತೆಗೆದುಕೊಂಡು ಬಂದಿದೆ. ಇದರ ಅಂಗವಾಗಿ ನಮ್ಮ ಚಿಕ್ಕಮಗಳೂರು ಅಂಚೆ ವಿಭಾಗ ಎಲ್ಲಾ ಆ, ಅಂಚೆ ಕಚೇರಿಗಳಲ್ಲಿ ಜನಸಂಪರ್ಕ ಅಭಿಯಾನವನ್ನ ನಡೆಸಬೇಕು. ಆ ಮೂಲಕ ಅಂಚೆ ಇಲಾಖೆಯ ಯೋಜನೆಗಳು ಮತ್ತಷ್ಟು ಜನರಿಗೆ ಹತ್ತಿರ ಆಗಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನ ರೂಪಿಸಿದೆ. ಅಂಚೆ ಇಲಾಖೆ ಈ ಕಾರ್ಯಕ್ರಮ ಪ್ರತಿಯೊಂದು ಅಂಚೆ ಕಚೇರಿಗಳಲ್ಲೂ ಕೂಡ ಈ ಒಂದು ಲಾ ಕಳೆದ ಒಂದು ವರ್ಷದಿಂದ ನಡ್ಕೊಂಡು ಬಂದಿದ್ದೀವಿ. ಅದರ ಅಂಗವಾಗಿ ಈ ಲಿಂಗದಹಳ್ಳಿ ಕ್ಲಸ್ಟರ್ ಅಂತ ಒಂದು ಮಾಡಿ, ಲಿಂಗದಹಳ್ಳಿಯ ಜೊತೆಗೆ ಚಾಂದವೇರಿ, ಮಲ್ಲೇನಹಳ್ಳಿ ಹಾಗೂ ಮಲ್ಲಂದೂರು ಈ ಅಷ್ಟು ಅಂಚೆ ಕಚೇರಿಗಳಲ್ಲಿ ಈ ಜನವರಿ ತಿಂಗಳಲ್ಲಿ ಒಂದು ಈ ಅಭಿಯಾನವನ್ನು ನಾವು ಆಯೋಜಿಸಿದ್ವಿ. ಜನವರಿ ಒಂಬತ್ತನೇ ತಾರೀಕಿಂದ ಜನವರಿ ಮೂವತ್ತೊಂದರವರೆಗೆ ನಾವು ಈ ಅಭಿಯಾನವನ್ನ ನಡೆಸಿದ್ವಿ.
ಕೇಳ್ಕೊತಾ ಇದ್ದೇನೆ. ಈಗಾಗಲೇ ಇವತ್ತಿನ ಕಾರ್ಯಕ್ರಮದ ಉದ್ದೇಶವನ್ನು ನಮ್ಮ ಇನ್ಸ್ಪೆಕ್ಟರ್ ಈಗಾಗಲೇ ಹೇಳಿದ್ದಾರೆ. ಸೊ ನಾಗರಾಜ್ ಸರ್ ಕೂಡ ಹೇಳಿದಾಗೆ ಡಿಪಾರ್ಟ್ಮೆಂಟ್ ಅಂದ್ರೆ ಕೇವಲ ಪತ್ರ ವ್ಯವಹಾರ ಅಂತ ಇನ್ನೂ ನಮ್ಮ ಅನೇಕರಲ್ಲಿ ಒಂದು ಮನೋಭಾವ ಇದೆ. ಅದ್ರ ಇಲಾಖೆಯಲ್ಲಿ ಇವತ್ತು ಅನೇಕ ಬದಲಾವಣೆಗಳನ್ನು ನಾವು ಕಂಡಿದ್ದೇವೆ. ಒಂದೇ ಸೂರಿನಡಿ ಹಲವಾರು ಸೇವೆಗಳನ್ನು ನಾವು ನೀಡ್ತಾ ಇದ್ದೇವೆ. ಲೆಟರ್ಸ್ ಕರೆಸ್ಪಾಂಡೆನ್ಸ್ ಮೊಬೈಲ್ ಬಂದ ಮೇಲೆ ತುಂಬಾನೇ ಕಡಿಮೆ ಆಗಿದೆ. ಲೆಟರ್ಸ್ ಬದಲಿಗೆ ನಮ್ಮಲ್ಲಿ ಒಂದು ಪಾರ್ಸೆಲ್ ವ್ಯವಹಾರ ತುಂಬಾ ಗಣನೀಯವಾಗಿ ಏರಿಕೆ ಕಂಡಿದೆ. ನೀವು ನೋಡಿರ್ಬೋದು, ಆ, ಅನೇಕ ರಫ್ತುದಾರರು ಇವತ್ತು ನಮ್ಮ ಪ್ರಧಾನ ಅಂಚೆ ಕಚೇರಿಗಳಿಂದ ಅವರ ಪ್ರಾಡಕ್ಟ್ಸ್ ನ ರಫ್ತು ಮಾಡ್ತಾ ಇದ್ದಾರೆ. ಡಾಕ್ ನಿರ್ಯಾತದಾರ ಅಂದ್ಬಿಟ್ಟು ಅದಕ್ಕೆ ಹೇಳ್ತೀವಿ. ಅದರಿಂದ ಅವರು ರಫ್ತು ಮಾಡಲಿಕ್ಕೆ ಬಹಳ ಅನುಕೂಲ ಆಗಿದೆ. ಟ್ರ್ಯಾಕಿಂಗ್ ಫೆಸಿಲಿಟಿ ಇದೆ. ಕಸ್ಟಮ್ಸ್ ಕ್ಲಿಯರೆನ್ಸ್ ಕೂಡ ಬಹಳ ಸುಲಭ ಆಗಿದೆ. ಇನ್ನ ಫೈನಾನ್ಸ್ ಸೆಕ್ಟರ್ ಬರೋದಾದ್ರೆ ಬ್ಯಾಂಕ್ಗಳಲ್ಲಿ ಸಿಗ್ತಕ್ಕಂಥ ಎಲ್ಲ ರೀತಿಯ ಸೇವೆ, ಲೋನ್ ಅನ್ನು ಹೊರತುಪಡಿಸಿ ಎಲ್ಲ ಸೇವೆಗಳು ನಮ್ಮಲ್ಲಿ ಇದೆ. ಇವತ್ತಿನ ದಿನ ಹೇಳ್ಬೇಕಾದ್ರೆ ನಮ್ಮ ಇಲಾಖೆಯಲ್ಲಿ ಜನ ತೊಡಗಿಸಿದ ಹಣ ಅತ್ಯಂತ ಸುಭದ್ರ ಮತ್ತೆ ಅತ್ಯಂತ ಹೆಚ್ಚಿನ ಬಡ್ಡಿಯನ್ನು ನಾವು ನೀಡ್ತಾ ಇದ್ದೇವೆ. ನಿಮ್ಗೆ ಗೊತ್ತಿರುವ ಹಾಗೆ ಸುಕನ್ಯಾ ಸಮೃದ್ಧಿ ಖಾತೆ ನಮ್ಮಲ್ಲಿದೆ. ಅದೇ ರೀತಿ ಹಿರಿಯ ನಾಗರಿಕರ ಠೇವಣಿ ನಮ್ಮಲ್ಲಿದೆ. ಇದಕ್ಕೆ ನಾವು ವಾರ್ಷಿಕ ಎಂಟು ಪಾಯಿಂಟ್ ಎರಡರಷ್ಟು ಬಡ್ಡಿಯನ್ನು ನೀಡ್ತಾ ಇದ್ದೇವೆ. ಇದು ಅತ್ಯಂತ ಗರಿಷ್ಠ ಬಡ್ಡಿ ಹಾಗೂ ಅತ್ಯಂತ ಸುರಕ್ಷತೆ ಕೂಡ ನಮ್ಮ ಡಿಪಾಸಿಟ್ಸ್ ಗಳಿಗೆ ಇದೆ. ಇನ್ನು ಇನ್ಶೂರೆನ್ಸ್ ಸೆಕ್ಟರ್ ಕೂಡ ನಮ್ಮ ಇಲಾಖೆ ಕಾರ್ಯನಿರ್ವಹಿಸ್ತಾ ಇದೆ. ಇನ್ಶೂರೆನ್ಸ್ ಸೆಕ್ಟರ್ ನಲ್ಲಿ ಆ, ಪಾಲಿಸಿದಾರರು ಕಟ್ಟುವ ಪ್ರೀಮಿಯಂ ಇತರ ವಿಮಾ ಕಂಪನಿಗಳಿಗೆ ಹೋಲಿಸಿದರೆ ಕಟ್ಟುವ ಪ್ರೀಮಿಯಂ ಕಡಿಮೆ ಹಾಗೂ ಇದರಲ್ಲಿ ಸಿಗ್ತಕ್ಕಂಥ ಬೋನಸ್ ಬೇರೆ ಪಾಲಿಸಿಗಳಿಗೆ ಹೋಲಿಸಿದಾಗ ಅತ್ಯಂತ ಹೆಚ್ಚಿನ ಬೋನಸ್ ನಾವು ಇವತ್ತು ಪಡೀತಾ ಇದ್ದೇವೆ. ಇದಕ್ಕೆ ಡಿಜಿಟಲ್ ಬ್ಯಾಂಕಿಂಗ್ ವ್ಯವಸ್ಥೆ ಇದೆ. ಡಿಜಿಟಲ್ ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಮನೆಯಲ್ಲೇ ಕುಳಿತು ಮೊಬೈಲ್ ಆಪ್ ಮೂಲಕ ಎಲ್ಲಾ ಬ್ಯಾಂಕಿಂಗ್ ವ್ಯವಹಾರಗಳನ್ನ ನಾವು.